ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ವಿಡಿಯೋಗೆ ಸ್ವಾಗತ. ನಾನಿಲ್ಲಿ ರೆಸಿಪಿ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಬಿರಿಯಾನಿ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಮನೆಯಲ್ಲೇ ರುಚಿಕರವಾದ ಬಿರಿಯಾನಿನ ಮಾಡ್ಕೋಬೋದು. ನಾವು ಹೋಟೆಲಲ್ಲಿ ಹೋಗಿ ತಿನ್ನೋದಕ್ಕಿಂತ ಮನೇಲೇ ಈ ಥರ ರುಚಿಯಾಗಿ, ಟೇಸ್ಟಿಯಾಗಿ, ಸೂಪರ್ ಡೂಪರಾಗಿ ಬಿರಿಯಾನಿನ ಮಾಡ್ಕೋಬೋದು. ಇದು ಹೇಗೆ ಆಗುತ್ತೆ, ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾಯಲಿ ಅಷ್ಟು ಎಣ್ಣೆ ಕಾಯಲಿ ಅಂತೇಳಿ. ಅಷ್ಟರಲ್ಲಿ ಮಸಾಲೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇಲ್ಲಿ ನಾನು ಗ್ರೀನ್ ಮಸಾಲೆಗೆ ಆನಿಯನ್ನು, ಇಲ್ಲಿ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಗೋಡಂಬಿ ಇಷ್ಟನ್ನು ರುಬ್ಬಿಸ್ಕೊಂಡಿದ್ದೀನಿ ಮಿಕ್ಸಿಯೆಲ್ಲ ಹಾಕಿ. ನೆಕ್ಸ್ಟ್ ಇಲ್ಲಿ ಒಗ್ಗರಣೆಗೆ ಸ್ಪೈಸಸ್ ತೊಗೊಂಡಿದ್ದೀನಿ. ಮೆಣಸು, ಲವಂಗ, ಚಕ್ಕೆ ಮತ್ತು ಸೋಂಪು, ಈರುಳ್ಳಿ, ಪಲಾವ್ ಎಲೆ ಇಷ್ಟನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಬಿರಿಯಾನಿ ಪೌಡರ್ ಮತ್ತು ಚಿಲ್ಲಿ ಪೌಡರ್, ಅರಿಶಿನ ಪೌಡರ್, ಗರಂ ಮಸಾಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನೆಲ್ಲ ತೊಗೊಂಡು ಇದನ್ನು ಸ್ವಲ್ಪ ಎಲ್ಲ ಮಿಕ್ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ನೆನ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಚಿಕನ್ಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೆ. ಈಗ ನೆಕ್ಸ್ಟ್ ನಾನು ಇಲ್ಲಿ ಸಾರಿ ಕುಕ್ಕರ್ ಕಾದಿತ್ತು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ಪೈಸಸ್ ತೋರಿಸಿದ್ನಲ್ಲ ಆಗಲೇ, ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತು ಹಸಿ ಖಾರನೂ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಒಂದು ಎರಡೆರಡು ಸೆಕೆಂಡ್ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಅದು ಹಸಿ ಖಾರ ಎಲ್ಲ ನಾನು ಇದೇ ಹಸಿ ಖಾರ ಬೇಯಬೇಕಾದ್ರೇ ನಾನು ಉಪ್ಪು ಹಾಕ್ಕೊಬಿಟ್ಟಿದ್ದೀನಿ. ಏಕೆಂದರೆ ಉಪ್ಪು ಖಾರ ಎಲ್ಲ ಮಸಾಲೆಗೆ ಚೆನ್ನಾಗಿ ಹಿಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿಬಿಟ್ಟು. ಹಸಿ ಸಿಮ್ ಹಸಿ ಖಾರ ಚೆನ್ನಾಗಿ ಹಸಿ ಸ್ಮೆಲ್ ಹೋಗಿ ಚೆನ್ನಾಗಿ ಬೆಂದ್ಕೊಂಡ್ಮೇಲೆ ಚಿಕನ್ ಮ ಚಿಕನ್ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಹಸಿ ಖಾರದಲ್ಲೇ ಒಂದು ಐದು ನಿಮಿಷ ಚೆನ್ನಾಗಿ ಒಂದು ಟೆನ್ ಪರ್ಸೆಂಟಲ್ಲಿ ಐದು ಪರ್ಸೆಂಟ್ ಚೆನ್ನಾಗಿ ಬೆಂದ್ಬಿಡಬೇಕು ಇದರಲ್ಲೇ, ರೈಸ್ ಹಾಕೋಕ್ಕಿಂತ ಮೊದಲೇ. ಮತ್ತು ರೈಸ್ ಹಾಕಿದ್ಮೇಲೆ ರೈಸ್ ಜೊತೆ ಅದು ಇನ್ನೊಂದು ಐದು ಪರ್ಸೆಂಟ್ ಬೆಂದ್ಕೊಂಡ್ರೆ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಚಿಕನ್ ಆಲ್ರೆಡಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ವಿ ಚೆನ್ನಾಗಿ, ನೀರು ಹಾಕಿಲ್ಲ. ಆ ಹಸಿ ಖಾರ ಏನು ಹಾಕಿದ್ವಿ ಅದರಲ್ಲಿ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಚಿಕನ್ನ ಚೆನ್ನಾಗಿ. ಎಲ್ಲ ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಮತ್ತು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ ಖಾರದ್ದೆಲ್ಲ. ಮತ್ತು ಚೆನ್ನಾಗಿ ಚಿಕನ್ ಕೂಡ ಬೆಂದಿರುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ, ಫ್ಲೇವರ್ ಸಖತ್ತಾಗಿರುತ್ತೆ. ನಾವು ತಿಂದ್ವಿ ಮಾಡ್ಕೊಂಡು ಸೂಪರ್ ಡೂಪರ್ ಟೇಸ್ಟ್. ಒಂದ್ಸರಿ ನೀವು ಈ ಥರ ಟ್ರೈ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಇಷ್ಟ ಆದಲ್ಲಿ ಕಮೆಂಟ್, ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೆ ಕಂಟಿನ್ಯೂ ಮಾಡೋಣ. ಇವಾಗ ಸ್ವಲ್ಪ ಹಂಗೆ ಐದು ನಿಮಿಷ ಕೆಳಗಡೆ ತಳ ಎಳ್ದು ಬಿಡುತ್ತೆ ಅಂತ ಸ್ವಲ್ಪ ಹಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಆಲ್ರೆಡಿ ಬೆಂದಿದೆ ಒಂದು ಐದು ಪರ್ಸೆಂಟು. ನೆಕ್ಸ್ಟ್ ಇವಾಗ ಸ್ವಲ್ಪ ನೀರು ಹಾಕ್ಕೋತೀನಿ, ಅಕ್ಕಿ ಹಾಕ್ಕೋತಾ ಇದ್ದೀನಿ, ಸಾರಿ ನೀರು ಹಾಕ್ಕೋತಾ ಇದ್ದೀನಿ ಅಂದರೆ ಫಸ್ಟ್ ಈಗ ಅಕ್ಕಿ ಎಷ್ಟು ನಮಗೆ ರೈಸ್ ಎಷ್ಟು ಎಷ್ಟು ಬೇಕು, ಎಷ್ಟು ಕ್ವಾಂಟಿಟಿಲಿ ರೈಸ್ ಬೇಕು ಅಂತೇಳ್ಬಿಟ್ಟು ನಾನಿಲ್ಲಿ ಒಂದೂವರೆ ಲೋಟ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೆ. ಒಂದೂವರೆ ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದೂವರೆ ಲೋಟ, ಒಂದು ಮುಕ್ಕಾಲು ಲೋಟ, ಒಂದೂವರೆ ಒಂದು ಮುಕ್ಕಾಲು ಲೋಟ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ತ ಅದಕ್ಕೆ ನೀರು ಎಷ್ಟು ಬೇಕು, ಒಂದು ಒಂದೂವರೆಗೆ ಒಂದು ನಾಲ್ಕು ಲೋಟ ಹಾಕ್ಕೊಂಡ್ರೆ ಸಾಕು ನೀರು. ಮತ್ತು ನೆಕ್ಸ್ಟ್ ಇಲ್ಲಿ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ಮೇಲ್ಗಡೆ. ಅಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ತುಕ್ಕ ತುಪ್ಪ ಸಾರಿ <laughs> ಸ್ವಲ್ಪ ತುಪ್ಪ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ವಿಷಲ್ ಹಾಕ್ಸ್ಕೊಳ್ಳೋದು. ಒಂದು ಮೂರು ನಾಲ್ಕು ಒಂದು ಮೂರು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ನಾನು ಮೂರು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಿರಿಯಾನಿ ಅಲ್ವಾ, ಮೊಟ್ಟೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಮೊಟ್ಟೆನೂ ಹಾಕು, ಮೊಟ್ಟೆನೂ ಚೆನ್ನಾಗಿರುತ್ತಲ್ವ ಬಿರಿಯಾನಿ ಜೊತೆಗೆ ಅಂತ ಹೇಳ್ಬಿಟ್ಟು ವಿಷಲೆಲ್ಲ ಬಂತು. ವಿಷಲೆಲ್ಲ ತಣ್ಣಗಾದ್ಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಆಗಿದೆ ಬಿರಿಯಾನಿ, ಸಖತ್ತಾಗಿತ್ತು. ಅದು ವಿಡಿಯೋದಲ್ಲಿ ಒಂಥರ ಕಾಣಿಸ್ತಿದೆ ಎಲ್ಲೋ ಎಲ್ಲೋ ಕಲರಾಗಿ, ಬಟ್ ರಿಯಲಿ ಬಿರಿಯಾನಿ ಮಾಡ್ಕೊಂಡು ತಿಂದ್ವಿ ನಾವು, ಸಖತ್ತಾಗಿ ಮಾಡ್ಕೊ ನಾವು ಆಲ್ರೆಡಿ ತಿಂದಮೇಲೆ ಅಲ್ವಾ ನಾನು ಇದು ರೆಕಾರ್ಡು ವೀಡಿಯೋನ ಎಡಿಟ್ ಮಾಡಾಕ್ತಾಯಿರೋದು. ಸಖತ್ತಾಗಿತ್ತು ಟೇಸ್ಟ್, ಉಪ್ಪು ಖಾರ ಟೇಸ್ಟು ಸ್ಮೆಲ್ ಎಲ್ಲ ಸಖತ್ತಾಗಿತ್ತು. ಒಂದ್ಸರಿ ನೀವು ಒಂದು ಟ್ರೈ ಮಾಡಿ ಅಂತ ಹೇಳ್ದೆ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ರಿ ನಿಮ್ಮೆಲ್ಲರಿಗೂ thank you so much. Next ಇನ್ನೊಂದು ಒಳ್ಳೆ ರೆಸಿಪಿ ಅಥವಾ ಲಾಗು ಡೈಲಿ ಲಾಗ್ ಯಾವುದ್ರ ಜೊತೆ ಒಂದು ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye friends. Thank you so much. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ thank you, thank you, thank you so much. ಹೀಗೆ ಸಪೋರ್ಟ್ ಮಾಡಿ. Thank you.